ಹಲೋ ಸ್ನೇಹಿತರೆ, ಇವತ್ತು ನಾವಿಲ್ಲಿ ಉತ್ತರ ಭಾರತಕ್ಕೆ ಬಂದಿದ್ದೀವಲ್ಲ ಫೋಟೋಶೂಟ್ ಮಾಡೋಕ್ಕೆ ಅಂತ. ಇಲ್ಲಿ ನಾನು ಸ್ಟೈಲ್ ಸ್ಟೈಲಾಗಿ ರೆಡಿ ಆಗಿಬಿಟ್ಟು ವ್ಲಾಗ್ ವಿಡಿಯೋ ಎಲ್ಲ ಮಾಡ್ತಿದ್ದೀನಿ. ಹ, ಹೀಗೆ ಮುಂದೆ ವಿಡಿಯೋ ನೋಡಿ, ವ್ಲಾಗ್ ವಿಡಿಯೋ ಕಾಮಿಡಿ ಅನ್ಸಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ. Hello friends, welcome to my vlog channel. Friends, ನಾನು ನಿಮ್ಮ ಪ್ರೀತಿಯ ಸುಬ್ಬಿ ಸುಬ್ಲಕ್ಷ್ಮಿ. ಇವತ್ತು ನೀವೆಲ್ಲ ನೋಡ್ತಿದ್ದೀರಾ, ನಮ್ಮ ತಮಣಿ ಮತ್ತೆ ಮಲ್ಲಿ ಆ, ಮದುವೆಗೆ ಅಂತ ವೆಡ್ಡಿಂಗ್ ಫೋಟೋ ಶೂಟ್ ಮಾಡ್ಸಕ್ ಬಂದಿದ್ದಾರೆ. ನಾವು ನೋಡಿ, ಇಲ್ಲಿ ಮಾರ್ನಿಂಗ್ ಮಾರ್ನಿಂಗು ಸಣ್ಣ ಆಚೆ ಬರ್ತಾ ಇದೆ, ಅದನ್ನ ನೋಡ್ತಾ ಇಲ್ಲಿ ಚಳಿ ಚಳಿ ನಿಂತ್ಕೊಂಡು ಫೋಟೋ ಶೂಟ್ ಮಾಡಕ್ ಬಂದಿದೀವಿ. ಇವನ ಬಡ ಬಡ ಕ್ಲಾಸಿ ಫೋಟೋಗ್ರಾಫರ್ ಕೂಡ ಬಂದಿದ್ದಾನೆ ನೋಡಿ. ಅವನ ಮುಖ ಒಳ್ಳೆ ಸೀದೋಗಿರೋ ತಪ್ಲಿ ಇದ್ದಂಗಿದೆ. ಇಲ್ಲಿ ನಾನಿವತ್ತು ಆ, ಇಲ್ಲಿ ರಾಜಸ್ಥಾನಿಗೆ ಬಂದಿದೀವಿ. ರಾಜಸ್ಥಾನಿಗೆ ಬಂದು ಅದೇ ಹಳೆ ನೀಲೆ ಸೀರೆ ಉಟ್ಕೊಂಡ್ರಾಗತ್ತಾ? ಅದಕ್ಕೆ ಒಂದು ಕೆಂಪು ಮತ್ತೆ ಅರಿಶಿನದ ಬಣ್ಣದ್ದು, ಏ, ನಮ್ಮ ಕರ್ನಾಟಕದ ಬಾವುಟದ ಬಣ್ಣದ್ದೇ ಬಟ್ಟೆ ಹಾಕೊಂಡ್ಬಿಟ್ಟಿದೀನಿ. ಆ, ನಾವು ಕರ್ನಾಟಕದವರು ಇಲ್ಲಿಗೆ ಬಂದಿದೀವಿ ಅಂತ ಜನಕ್ಕೆಲ್ಲ ಗೊತ್ತಾಗ್ಬಾರ್ದೆ. ನಮ್ಮ ಕರ್ನಾಟಕದ ಬಾವುಟ ಎತ್ತಿ ಹಿಡಿಯೋಕ್ಕೋಸ್ಕರ ಆ, ಕರ್ನಾಟಕದ ಬಾವುಟದ ಬಣ್ಣೆ ಬಣ್ಣದ ಬಟ್ಟೆ ಹಾಕೊಂಡಿದೀನಿ. ಇಲ್ಲಿಗೆ ಬಂದು ನಿಮ್ಗಳ ಹತ್ರ ವ್ಲಾಗ್ ಮಾಡಿ, ವಿಡಿಯೋ ಮಾಡಿ ನಾನು ಯೂಟ್ಯೂಬಲ್ಲಿ ಸೆಂಡ್ ಮಾಡೋದು ತುಂಬಾ ಖುಷಿ ಇದೆ ಫ್ರೆಂಡ್ಸ್. ನೋಡಿ, ನಮ್ಮ ಮಲ್ಲಿ ಇದ್ದಾಳಲ್ಲ, ನನ್ನ ತಮಣಿನ ಮದುವೆ ಆಗೋ ಹುಡುಗಿ, ಇವಳು ಜಿ ಡಿಸೈನರ್ ಬಟ್ಟೆ ಹಾಕೊಂಡಿದ್ದಾಳೆ. ನಮ್ಮ ತಮಣಿನೂ ಕೂಡ ಟ್ರೆಡಿಷನಲ್ ಡಿಸೈನರ್ ಬಟ್ಟೆ ಹಾಕೊಂಡಿದ್ದಾನೆ. ಆಮೇಲೆ ಇಲ್ಲಿ ಇವ್ರುಗಳ್ದು ಅಷ್ಟೇ ಅಲ್ಲ ಫೋಟೋ, ಈ ಫೋಟೋಗ್ರಾಫರ್ ನನ್ನ ಸ್ಟೈಲಿಗೆ ಇಂಪ್ರೆಸ್ ಆಗ್ಬಿಟ್ಟು ನನ್ನ ಫೋಟೋ ತೆಗಿಯೋದೇ ತೆಗಿಯೋದು, ತೆಗಿಯೋದೇ ತೆಗಿಯೋದು. ನಂಗಂತೂ ನಾಚಿಕೆ ಆಗ್ತಿದೆ ಫ್ರೆಂಡ್ಸ್. ಅಯ್ಯೋ, ತುಂಬಾ ಫೋಟೋಗಳೆಲ್ಲ ತಗೊಂಡಿದ್ದೀನಿ, ಎಲ್ಲ ನಿಮಗೆ ಸೆಂಡ್ ಮಾಡ್ತೀನಿ ಆಯ್ತಾ? ನೋಡ್ತಾ ಇರಿ ಎಲ್ಲರೂ, ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಈ ಸುಬ್ಬಿಗೆ ಎಲ್ಲರೂ ನೀವು ಸಪೋರ್ಟ್ ಮಾಡಲೇಬೇಕು. ಮೇಡಮ್, ಸ್ವಲ್ಪ ಸೈಡಿಗೆ ಬನ್ನಿ. ನಾನೇ ನಿಮ್ ಫೋಟೋ ತೆಗಿತಿಲ್ಲ, ಹುಡುಗ ಹುಡುಗಿ ಫೋಟೋ ತೆಗಿತಿರೋದು. ನೀವೇ ಅಡ್ಡ ಬಂದು ನಿಂತ್ಕೊಂಡಿದ್ದೀರಾ, ಈ ಕಡೆ ಬನ್ನಿ. ನೀವು ಅದೇನ್ ವ್ಲಾಗ್ ಮಾಡ್ತೀರಾ ಅದನ್ನ ಸೈಡಿಗೆ ಬಂದು ಮಾಡ್ಕೊಳ್ಳಿ. <laughs> ಫ್ರೆಂಡ್ಸ್, ಸ್ವಲ್ಪ ಫೋಟೋಗ್ರಾಫರ್ ಕಾಲ್ ಎಳಿತಿದ್ದಾರೆ, ಏನು ಬೇಜಾರು ಮಾಡ್ಕೋಬೇಡಿ. ಸ್ವಲ್ಪ ಆ ಕಡೆ ನಿಂತ್ಕೊಂಡು ವ್ಲಾಗ್ ಮಾಡ್ತೀನಿ. ಆ, ಇಲ್ಲಿ ಹುಡುಗ ಹುಡುಗಿ ತಮಣಿ ಮಲ್ಲಿ ಇಬ್ರು ಚೆನ್ನಾಗಿ ಫೋಟೋ ಫೋಟೋ ಎಲ್ಲ ತೆಗೆಸ್ಕೊಳ್ಳಿ. ಆ, ಆಮೇಲೆ ನೀವೆಲ್ಲ ಮದ್ವೆ ವಿಡಿಯೋನು ನೋಡ್ಬೇಕು. ನಾ ಸದ್ಯದಲ್ಲೇ ಮದ್ವೆ ವಿಡಿಯೋ ವ್ಲಾಗು ಮಾಡಿ ಹಾಕ್ತೀನಿ, ನೀವೆಲ್ಲ ವೆಯ್ಟ್ ಮಾಡ್ತಿರ್ತೀರಾ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಏನ್ ಚೆನ್ನಾಗಿ ಸೂರ್ಯ ಮೂಡ್ತಿದ್ದಾನೆ ದೇವ್ರೇ. ಆ, ನಮ್ ಕರ್ನಾಟಕದಲ್ಲಿ ಮಾತ್ರ ಚೆನ್ನಾಗಿ ಸೂರ್ಯ ಕಾಣೋದು ಅನ್ಕೊಂಡಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಕೋಟೆ ಮೇಲೆ ಹತ್ಕೊಂಡ್ ಕೂತಿದೀವಿ ಗೋಡೆ ಹತ್ರ. ಎಷ್ಟ್ ಚೆನ್ನಾಗಿ ಕಾಣಿಸ್ತೀಯ ನೋಡಿ ಸೂರ್ಯ. ಅಮ್ಮ, ನೀನ್ ವ್ಲಾಗ್ ಮಾಡಿದ್ ಮುಗ್ದಿದ್ರೆ ಒಂಚೂರು ಸೈಡಿಗೆ ಬಾರೆ ಅಮ್ಮ. ಬೆಳಗ್ ಬೆಳಗ್ಗೆ ಬಂದು ಇಲ್ಲಿ ಚಳಿಲ್ ನಡುಗ್ತಾ ಕೂತಿದೀನಿ. ಫೋಟೋಗ್ರಾಫರ್ ನೀನ್ ಫೋಟೋ ತೆಗಿಯಕ್ಕೂ ಬಿಡ್ತಿಲ್ಲ. ನನಗಂತೂ ಚಳಿ ಆಗ್ತಿದೆ. ಸೈಡಿಗೆ ಹೋದ್ರೆ ಅವ್ರು ಬೇಗ ಫೋಟೋ ತೆಗೆದು ಮನೆಗಾದ್ರೂ ಹೋಗ್ಬೋದು. ನನಗಂತೂ ನಡುಗ್ ಬರ್ತಿದೆ. ನೋಡ್- ನೋಡಿ ಬರ್ರೆ, ಇಲ್ಲೇ ಇಲ್ಲೇ ಇವನೇ ನಮ್ಮ ಹುಡುಗ, ಮದ್ವೆ ಹುಡುಗ. ಚಳಿ ನಡುಗ್ತಿದ್ದಾನೆ ನೋಡಿ. ನಾನು ಹೇಳ್ದೆ, ಒಳಗಡೆ ಒಂದ್ ಸ್ವೆಟರ್ ಹಾಕೊಳ್ಳೋ ಮರಯ್ಯ, ನಡುಗ್ತೀಯ ಆಮೇಲೆ ಅಲ್ಲಿ ಹೋಗ್ಬಿಟ್ಟು ಅಂತ. ಹ್ಮ್, ಆಮೇಲೆ ಸ್ಟೈಲಾಗಿ ಇಲ್ಲ ಕಣೆ ಅಮ್ಮ, ನಾನ್ ನನ್ ಗಂಡ್ಸು, ನಂಗೆ ಚಳಿ ಹಾಕಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ನೋಡಿ ನಡುಗ್ತಿದ್ದೀನಿ, ಸೈಡ್ ಬಾರೆ ಅಮ್ಮ ಅಂತ ಹೇಳ್ತಿದ್ದಾನೆ ನೋಡಿ. ಆ, ನಾನ್ ಮಾತ್ರ ಸ್ಲೀವ್ಲೆಸ್ ಹಾಕ ಬಂದೀನಿ, ನಂಗೊಂಚೂರು ಚಳಿ ಆಗ್ತಿಲ್ಲ ಫ್ರೆಂಡ್ಸ್. ಹಂಗಂದ್ರೆ ಇವ್ರಿಗೆ ಫೋಟೋ ಎಲ್ಲ ತಕ್ಕಳ್ಳಿ ಇವ್ರುಗಳು. ನಾವು ಸೈಡಿಗೆ ಹೋಗಿ ಆಮೇಲೆ ಮಾತಾಡೋಣ. ನೆಕ್ಸ್ಟ್ ಇನ್ನೊಂದು ಲೊಕೇಶನ್ ಅಲ್ಲಿ ಸಿಗ್ತೀನಿ ಆಯ್ತಾ? ಬ್ಯೂಟಿಫುಲ್ ಬ್ಯೂಟಿಫುಲ್ ಲೊಕೇಶನ್ ನೋಡಿ ನೋಡಿ, ಇದೆಲ್ಲ ನೋಡಿ. ನೀ ನಿಮ್ಮ ಅಮ್ಮನ ಇಲ್ಲಿವರೆಗೂ ಕರ್ಕೊಂಡೇ ಬರಬಾರ್ದಿತ್ತು. ಇಷ್ಟೊತ್ತವರೆಗೂ ನನ್ ಫೋಟೋ ತೆಗಿ, ನನ್ ಫೋಟೋ ತೆಗಿ ಅಂತ ಕಾಟ ಕೊಡ್ತಿದ್ರು. ಇವಾಗಲೇ ಅದ್ ಯಾವ್ದೋ ಯೂಟ್ಯೂಬ್ ವ್ಲಾಗ್ ಅಂತ ಹೇಳ್ಕೊಂಡು ನಮ್ಮ ಹಿಂದೆ ಮುಂದೆ ಸೈಡಿಗೆ ಕಾಲತ್ರ ಮುಂದೆ ಎಲ್ಲ ಬಂದು ನಮಗೆ ಫುಲ್ ಡಿಸ್ಟರ್ಬ್ ಮಾಡ್ತಿದ್ದಾರೆ. ಫೋಟೋನೇ ತೆಗಿಯಕ್ ಬಿಡ್ತಿಲ್ಲ ಸರ್. ಈಗ ಬೇಗ ಬೇಗ ಪೋಸ್ ಕೊಡಿ, ಫೋಟೋ ತೆಗ್ಸ್ ಮುಗಿಸಿ ನಾವು ಮನೆಗೆ ಹೋಗೋಣ. ನಂಗಂತೂ ಆ ಹೆಂಗ್ಸಿನ ಕಾಟ ತಡಿಯಕ್ಕಾಗ್ತಿಲ್ಲ ಸರ್. ಇಲ್ಲಿ ಫೋಟೋ ತೆಗ್ದಾಯ್ತು, ನಡೀರಿ ನೆಕ್ಸ್ಟ್ ಲೊಕೇಶನ್ಗೆ ಹೋಗಿ ಅಲ್ಲೂ ಫೋಟೋ ತೆಗಿಯೋಣ. ಬರಸೋರಿ ಬಿಗಿ ಬಿಗಿ ಬರಸೋರಿ ಬಿಗಿ ಬಿಗಿ ಬರಸೋ ರೇ ಬಿಗಿ ಬರಸೋ. ನೋಡ್ತಿದ್ದೀರಲ್ಲ ಫ್ರೆಂಡ್ಸ್, ಯಾವ ಥರ ಸೀರೆ ಉಟ್ಕೊಂಡು ಒಳ್ಳೆ ಗೋಪಿ ಬಹು ಸ್ಟಾರ್ ಸ್ಟಾರ್ ಸುವರ್ಣದಲ್ಲಿ ಬರೋ ಗೋಪಿ ಬಹು ಥರ ಕಾಣಿಸ್ತಿಲ್ವಾ ನಾನು? ಏನ್ ಸಖತ್ತಾಗಿ ರೆಡಿ ಆಗಿದ್ದೀನಿ ನೋಡಿ. ಉತ್ತರ ಭಾರತದ ಹೆಂಗಸು ಥರನೇ ಸೀರೆ ಉಟ್ಕೊಂಡು ಅದೇ ಥರ ಹಣೆಗೆಲ್ಲ ಜ್ಯುವೆಲ್ರಿ ಹಾಕೊಂಡು ತಲೆ ಕಟ್ಕೊಂಡು ಹೂ ಮಾಡ್ಕೊಂಡು ಸಖತ್ತಾಗಿ ಕಾಣಿಸ್ತಿದ್ದೀನಿ ಅಲ್ವಾ ಫ್ರೆಂಡ್ಸ್? ಅದೇ ನಾನೇನು ಮೇಕಪ್ ಮಾಡ್ಕೊಳಕ್ ಹೋಗ್ಲಿಲ್ಲ. ಈ ಮಲ್ಲಿ ಇಲ್ವಾ, ಮಲ್ಲಿ ಮೇಕಪ್ ಆರ್ಟಿಸ್ಟು, ನೀವು ಒಂಚೂರು ಮೇಕಪ್ ಮಾಡ್ಕೊಳ್ಳಿ ಮೇಡಮ್ ಅಂತ ಹೇಳ್ಬಿಟ್ಟು ನನ್ನ ತಲೆಗೆ ಹೂವೆಲ್ಲ ಮಡಿಸಿ ಮುಖಕ್ಕೆ ಮೇಕಪ್ ಎಲ್ಲ ಮಾಡಿದ್ದಾರೆ. ಹೇಗೆ ಕಾಣಿಸ್ತಿದ್ದೀನಿ ಫ್ರೆಂಡ್ಸ್? ಒಂಚೂರು ಕಮೆಂಟ್ ಮಾಡಿ ತಿಳಿಸಿ, ನಾನು ಚೆನ್ನಾಗಿ ಕಾಣಿಸ್ತಿದ್ದೀನಿ ತಾನೇ? ನೋಡಿ ನೋಡಿ ಮರ್ರೆ, ನಮ್ಮ ತಮಣಿ ಯಾವಾಗಲೂ ಸಿಂಪಲ್ ಆಗಿ ಒಂದು ಪ್ಯಾಂಟ್ ಶರ್ಟ್ ಚಡ್ಡಿ ಶರ್ಟ್ ಹಾಕೊಂಡಿರ್ತಿದ್ದ. ಇವತ್ತು ಫೋಟೋ ಶೂಟ್ ಫೋಟೋ ಶೂಟ್ ಅಂತ ಹೇಳ್ಬಿಟ್ಟು ಮಲ್ಲಿ ಇದ್ದಾಳಲ್ಲ, ನೀನು ಈ ಸೂಟು ಬೂಟೆ ಹಾಕಬೇಕು ಇಲ್ಲಿ ಅಂತ ಹೇಳ್ಬಿಟ್ಟು ಅದೆಂಥದ್ದು ಸೂಟು ಬೂಟು ಕೋಟು ಆಮೇಲೆ ಶೂಸು ಅದಕ್ಕೊಂದು ಸಾಕ್ಸು ಎಲ್ಲ ಸಿಗಿಸ್ಬಿಟ್ಟಿದ್ದಾಳೆ ನಮ್ಮ ತಮಣಿಗೆ. ನಮ್ಮ ತಮಣಿಗೆ ಎಲ್ಲಾ ಕಡೆ ಕಡ್ತಾ ಬರ್ತಿದ್ಯಂತೆ ಮಾರ್ರೇ. ನನಗಂತೂ ಅವ್ನ ತಮಾಷೆ ತಡ್ಕೊಳಕ್ ಆಗ್ತಿಲ್ಲ ನೋಡಿ. ಅಲ್ಲಿ ಈ ಮದ್ವೆ ಆಗೋ ಹುಡುಗಿ ಮುಂದೆ ಕೆರ್ಕೊಳಕ್ಕೂ ಆಗ್ತಿಲ್ಲ, ಬಿಡೋಕ್ಕೂ ಆಗ್ತಿಲ್ಲ, ಒಳಗಡೆ ಬೆವರು ಇಳಿತಿದ್ಯಂತೆ. ಕಡ್ತಾ ಬಂದು ಒಳ್ಳೆ ಹಿಂಸೆ ಪಡ್ತಿದ್ದಾನೆ. ಏನ್ ಮಾಡೋದು, ಮದ್ವೆ ಆಗೋ ಹುಡುಗಿ ಮುಂದೆ ಪರ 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 ಅಂತ ಒಳ್ಳೆ ಕುಷ್ಠ ರೋಗದ ತರ ಕೆರ್ಕಂಡ್ರೆ ಅಸಹ್ಯ ಮಾಡ್ಕೊಂತಾಳೆ ಅಂತ ಹೇಳ್ಬಿಟ್ಟು ಸುಮ್ನಂಗೆ ತಡ್ಕೊಂಡಿದ್ದಾನೆ ಈ ಹುಡುಗ. ಆಗ್ಲೇ ಹೇಳ್ತಿದ್ದ, ಅಮ್ಮ ಏನೋ ಕಡಿತಿದೆ ಒಂಚೂರು ಬೆನ್ನು ಕೆರಿಯ ಅಂತ. ಚೀಟು ಇಲ್ಲಿ ಬಂದು ಬೆನ್ ಕೆರಿಯಕ್ಕ ನಾನು ನಿನ್ ಜೊತೆ ಬಂದಿರೋದು, ನಾನ್ ಬಂದಿರೋದು ವ್ಲಾಗ್ ವಿಡಿಯೋ ಮಾಡಕ್ಕೆ ಕಣ ಹೋಗಲೇ ಅಂತ ಹೇಳ್ ಬೈದ್ ಕಳ್ಸಿ. ನೋಡಿ ಹೆಂಗ್ ನಿಂತ್ಕೊಂಡಿದ್ದಾನೆ ಒಳ್ಳೆ ಹ್ಯಾಪ್ ಮಾರೆ ಹಾಕೊಂಡು. ಅಯ್ಯೋ ಬಿಡಿ, ಅವನ ಕತೆ ಅಲ್ಲಿರ್ಲಿ. ನಾನು ಹೆಂಗ್ ಕಾಣಿಸ್ತೀನಿ ಅಂತ ಎಲ್ಲರೂ ಒಂಚೂರು ಕಮೆಂಟ್ ಮಾಡಿ ತಿಳಿಸಿ. ಈ ಸೀರೆನ ನಾನು ಅಲ್ಲೇ ನಮ್ಮ ನಮ್ಮ ಕರ್ನಾಟಕದಲ್ಲೇ ತಗೊಂಡಿದ್ದು, ಆದ್ರೆ ಇಲ್ಲಿ ಶೈಲಿ ತರ ಉಟ್ಕೊಂಡಿದ್ದೀನಿ. ಹೇಗೆ ಕಾಣಿಸ್ತಿದ್ದೀನಿ ಅಂತ ನೀವೆಲ್ಲ ತಿಳಿಸ್ಬೇಕು ಆಯ್ತಾ ಮರ್ರೆ. ಆಮೇಲೆ ನನ್ನ ಹೇರ್ ಸ್ಟೈಲು ಚೆನ್ನಾಗಿದ್ರೆ ಹೇಳಿ, ಯಾರು ಹೇರ್ ಸ್ಟೈಲ್ ಮಾಡಿದ್ದು ಅಂತ ಹೇಳ್ತೀನಿ. ನೀವು ಬೇಕಾದ್ರೆ ಫಂಕ್ಷನಿಗೆ ಅವ್ರ ಹತ್ರನೇ ಹೇರ್ ಸ್ಟೈಲ್ ಮಾಡಿಸ್ಕೋಬೋದಲ್ವಾ? ಚೆನ್ನಾಗಿದೆ ತಾನೇ? ಸರ್, ನನಗಂತೂ ನಿಮ್ಮಮ್ಮ ಫೋಟೋ ವಿಡಿಯೋ ಏನು ತೆಗಿಯಕ್ ಬಿಟ್ಟಿಲ್ಲ. ನಾನಂತೂ ಇಲ್ಲಿಂದ ಹೋಗ್ಬಿಡ್ತೀನಿ ಸರ್. ನೀವು ಬೇಕಾದ್ರೆ ಬೇರೆ ಫೋಟೋಗ್ರಾಫರ್ನ ಕರ್ಸಿ ಫೋಟೋ ತೆಗೆಸ್ಕೊಳ್ಳಿ. ಅಯ್ಯೋ ಸರ್ ಪ್ಲೀಸ್, ಮಧ್ಯದಲ್ಲೇ ಬಿಟ್ಟು ಹೋಗ್ಬೇಡಿ, ನಮಗೆ ಬೇರೆ ಯಾರು ಫೋಟೋಗ್ರಾಫರ್ ಗೊತ್ತಿಲ್ಲ. ಅಯ್ಯೋ, ನೋಡಿ ಮಾರ್ರೆ, ಈ ಫೋಟೋಗ್ರಾಫರ್ದು ಒಂದೇ ಕಾಟ, ಸೈಡಿಗೆ ಹೋಗಿ ಸೈಡಿಗೆ ಹೋಗಿ ವ್ಲಾಗ್ ಮಾಡಬೇಡಿ ಅಂತ. ನಾನು ವ್ಲಾಗ್ ಮಾಡ್ಲಿಲ್ಲ ಅಂದ್ರೆ ನಿಮ್ಗಳ ಹತ್ರ ಯಾ- ಹೆಂಗ್ ನಾನು ಮಾತಾಡಕ್ಕಾಗುತ್ತೆ ಹೇಳಿ? ನನಗಂತೂ ಒಂದೇ ಸಮ ಕಾಟ ಕೊಡ್ತಿದೆ ಇವಯ್ಯ. ಸಾಯ್ಲಿ ಬಿಡಿ, ಏನಾದ್ರೂ ಫೋಟೋ ತಕೊಂಡ್ ಸತ್ತು ಹೆಣವಾಗಿ ಹೋಗ್ಲಿ ಇವಯ್ಯ. ಹ್ಮ್ ಫೋಟೋ ತಕೊಳ್ಳಿ. ನಡೀರಿ ಫ್ರೆಂಡ್ಸ್, ನಾನು ಆ ಕಡೆ ಕೋಟೆ, ಆಮೇಲೆ ಅಲ್ಲಿ ಏನೇನೋ ಇದೆ, ಅಲ್ಲೆಲ್ಲ ಮರ ಗಿಡ ಎಲ್ಲ ಇದೆ, ಅದನ್ನೆಲ್ಲ ತೋರಿಸಿ ವ್ಲಾಗ್ ವಿಡಿಯೋ ಮಾಡ್ತೀನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಫ್ರೆಂಡ್ಸ್ಗಳ ಹತ್ರ ಶೇರ್ ಮಾಡಿ. ಚುಪ್ಪಿಸ್ ಕಾರ್ಟೂನ್ ನೆಕ್ಸ್ಟ್ ವಿಡಿಯೋ ತಮಣಿ ಮಲ್ಲಿ ಮದುವೆ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you, bye bye.